ಸ್ವೆಟ್ ಆಗ್ತಿದೆ ನನಗೆ. ಇದು ಸೌಮ್ಯ ಅವರ ಮೂರನೇ ಔಟ್ಫಿಟ್ ಆಲ್ರೆಡಿ. ಇಲ್ಲಿ ಡ್ರೋನ್ ಶೂಟ್ ಮಾಡ್ತಾ ಇದ್ದಾರೆ. ನಾನು ಮಾಡರ್ನ್ ಡ್ರೆಸ್. ಸೌಮ್ಯ ಅವ್ರದ pre-wedding ನಮ್ದ ಗೊತ್ತಾಗ್ತಾ ಇಲ್ಲ ಅವಾಗಿಂದ. ಇದು ಫೈನಲ್ ಇದೊಂದೇ ಅಂತೆ ಕಾಸ್ಟ್ಯೂಮ್ ಇವಾಗ.
ಹಾಗೆ ಇಲ್ಲಿ.
ನೋಡಿ,
ಏಳು ಗಂಟೆ ಮೇಲೆ ಇಲ್ಲಿ ಯಾರು ಇರಬೇಡಿ, ಒಂದು ಕೋಟಿ.
ಇಲ್ಲೊಂದು ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲೂ ಮಾಡಿ
ಜಾಸ್ತಿ ಆಯ್ತು ಲೈಟಿಂಗ್ ಮೇಡಮ್ಗೆ.
ಫೋಟೋಗ್ರಾಫರ್ಸ್ ಎಲ್ಲ ಅವರು ಕೂಡ. Hi guys, welcome back to my channel. ಇದು pre wedding day part two video ಆಗಿರುತ್ತೆ. ಲಾಸ್ಟ್ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇನ್ನೂ ಒಂದು ವಿಡಿಯೋ ಕೂಡ ಪೆಂಡಿಂಗ್ ಇದೆ, ಅದು ನಾಳೆ ಅಪ್ಲೋಡ್ ಮಾಡ್ತೀನಿ. ಸೊ ಬನ್ನಿ ನೋಡ್ಕೊಬರೋಣ ಹೇಗಿದೆ. ಸೌಮ್ಯ ಅವ್ರದ್ದು ಅಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲಿ ಏನೇನೋ ಸೆಟ್ಸ್ ಇದೆ. ಇಲ್ಲಿ ಇಲ್ಲಿ ಚೌಕಾಲಿ ಆಡ್ತಾ ಇದ್ದಾಳೆ. ಸ್ವೆಟ್ ಆಗ್ತಿದೆ ನನಗೆ. ಕೂಲರ್ ಇಲ್ಲ ಇಲ್ಲಿ. ಚೆನ್ನಾಗಿ ಬಂದಿದೆ ಗಾಯ್ಸ್. ನಾನೊಂದೆರಡು ಫೋಟೋ ತೆಗ್ಸ್ಕೊಳ್ಳೋಣ ವಿಡಿಯೋ ಅಂತ ಅನ್ಕೊಂಡಿದ್ದೀನಿ, ನೋಡೋಣ. ಸೌಮ್ಯ ಅವರ ಮೂರನೇ outfit already four four thirty ಆಗಿದೆ. ಇನ್ನೂ ಮೂರೇ ಡ್ರೆಸ್ ಹಾಕೊಂಡಿರೋದು. ಅದು ಯಾವಾಗ ಹಾಕತ್ತಾಳೋ ಏನು ಕದೇನೋ. ಕಾವ್ಯ ಅವ್ರು ಹೇರ್ ಸ್ಟೈಲ್ ಮಾಡ್ತಾ ಇದ್ದಾರೆ. ಫುಲ್ ರೋಸ್ ಎಲ್ಲ ಹಾಕ್ಬಿಟ್ಟವ್ರೆ.
ರೋಸ್ ಹಾಕಿದ್ದೀನಿ.
ರೋಸ್ ಥರ ಐತೆ ಅದು.
ರೋಸ್ ವೆಡ್ಡಿಂಗ್ ಬೇಕು ಅಂದ್ರೆ ಹೇಳಿ ನೋಡಿ, ಎಷ್ಟೆಲ್ಲ ಲೈನ್ ಸಕ್ಕತ್ತಾಗಿ.
ಹೌದಾ? ಹೇರ್ ಸ್ಟೈಲ್ ಮೇಕಪ್ ಎಲ್ಲ ಸಖತ್ತಾಗಿ ಮಾಡ್ತಾಳೆ.
ಆಕ್ಚುಲಿ ಇವಳೇ ನನ್ನ ಕೈಲಿ ಮದ್ವೆಗೆ ಮೇಕಪ್ ಮಾಡಿಸ್ಕೊಂತ ಇಲ್ಲ.
ಹೇಳು ಹೇಳು. ಹಾಂ,
ಬೀಗ್ಬಿಟ್ಟು ಮಾಡ್ಕೋತಾ ಇದೀನಿ.
ಅಲ್ಲಪ್ಪ, ನೀವು ಬನ್ನಿ.
ಅದ್ ಬಿಡು, ಆ ಅಕ್ಕ ಲಾಕ್ ಮಾಡ್ತಾ ಇದೀನಿ ಹಿಂಗೆ ಪಂಚ ಎತ್ಕೊಂಡಿದೆ.
ತಿರ್ಗೋ ಹಂಗೆ
I think ಇಷ್ಟ
ತಿರ್ಗ್ಬೋದು.
ಇವಾಗ ರೆಡಿ ಆದ್ರೆ ಫುಲ್ ಇದಾಗುತ್ತೆ. ಈಗ ರೆಡಿ
ಏನು ಇಲ್ಲ.
ಮೇಡಮ್ ಬನ್ನಿ ಇಲ್ಲಿ.
<laughs> ಏನು ಮಾಡ್ತಾರೆ? ಯಾವ್ದಿದು ಶೂಟು ಹೇಳಲೇ, ಬಾಯ್ ಮುಚ್ಕೊಂಡು ಮಾತಾಡೋದು.
ಯಾವ್ದೋ ಒಂದು ನೋಡಲ್ಲಿ ಅವರು. Drone drone shoot.
ಇಲ್ಲಿ ಡ್ರೋನ್ ಶೂಟ್ ಮಾಡ್ತಾ ಇದ್ದಾರೆ. ನಾನು ಹಂಗೆ ಗ್ಯಾಪಲ್ಲಿ ವೀಡಿಯೋಸ್ ಫೋಟೋಸ್ ಎಲ್ಲ ಮಾಡ್ಕೋತಾ ಇದ್ದೀನಿ. ಯಾರು ವೀಡಿಯೋಸ್ ಮಾಡ್ಕೊಡ್ತಾ ಇಲ್ಲ, ನಾನೇ ಎಷ್ಟಾಗುತ್ತೋ ಅಷ್ಟು ಕಷ್ಟಪಟ್ಟು ಮಾಡಿಸ್ಕೊತಾ ಇದ್ದೀನಿ. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಇವತ್ತು ಇನ್ನು. ಲೊಕೇಶನ್ ನೇಮ್ ಬಂದು ಬ್ಯಾಂಗ್ಳೂರ್ ಫಿಲ್ಮ್ ಸಿಟಿ ಅಂತ, ಕನಕಪುರ ರೋಡಲ್ಲಿರೋದು. ಮುಂದೆ ಅಪ್ಡೇಟ್ ಹೇಳ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. This is fourth fourth ಏನೋ ಎಷ್ಟನೇದನಿಗೆ ಔಟ್ಫಿಟ್, ಎಷ್ಟನೇದು ಔಟ್ಫಿಟ್ಟು? ನಾಲ್ಕನೇದು ಐದನೇದು ಗೊತ್ತಿಲ್ಲ. ಸೊ ಬರೀ ಹುಡುಗಿರ್ನೇ ನೋಡ್ತಾವನ ಅವಾಗಿಂದ. ಇಲ್ಲಿ ಯಾರೋ ಮಾಡೆಲ್ಸ್ ಬಂದವ್ರೆ, ಮಾಡೆಲ್ಸ್ ಕಾಳಾಗ್ತಾವನೆ. ಅವ್ರ ಮಖ ತೊಳಿಬೇಕಂತೆ, ಮಖ ತೊಳೆದ್ಬಿಟ್ಟು ನೋಡ್ಬೇಕಂತೆ. ಸೌಮ್ಯಕ್ಕವ್ರು ಫುಲ್ ಮಾಡ್ರನ್ ಆಗಿ ಇವಾಗ ರೆಡಿ ಆಗಿದ್ದಾರೆ.
ಇದು ಕಲ್ಲ, ಅದು ಇನ್ನೊಂದು
ಇನ್ನೊಂದಕ್ಕೆ ಯಾವುದು? ಇನ್ನೊಂದು ಇದು ನಾಲ್ಕನೇ ಔಟ್ಫಿಟ್ ನೋಡಿ ಹೆಂಗಿದೆ ಹೇರ್ ಸ್ಟೈಲು. ಕೊಡ್ತೀಯ ದುಡ್ಡು? ಚೇತನ್ ಅವ್ರದ್ದು ಔಟ್ಫಿಟ್ ಇದು. ಸೌಮ್ಯ ಅವ್ರು ಏನು ಅನಿಸ್ತಾ ಇದೆ pre-wedding?
ಫುಲ್ ಖುಷಿ ಇದೆ, ಇನ್ನೂ ಟಯರ್ಡ್ ಆಗಿಲ್ಲ, ಎನರ್ಜಿ ಸಿಗ್ತಾ ಇದೆ ಅಲ್ಲ ಅಷ್ಟು.
ಸ್ಟ್ರೆಸ್ ಆಗ್ತಾ ಇದೆ. ಹೌದಾ? ಫುಲ್ ಜೋಶಲ್ಲೇ ಮಾಡಿಸ್ತಾ ಇದೆ. ಹೆಂಗೆ
ಗೊತ್ತಿಲ್ಲ, ಕ್ಯೂರಿಯಾಸಿಟಿ.
ಚೆನ್ನಾಗಿ ಕಾಣಿಸ್ತೈತೆ ಅಂದ್ಬಿಟ್ಟು ಫುಲ್ ಖುಷಿ ಆಯ್ತೈತೆ ತಾನೇ
ಎಲ್ಲ ಚೆನ್ನಾಗಿ ಬರ್ತಾ ಇದೆ.
Outfit.
ಆಯ್ತಾ?
Okay, let's go. So ಇವಾಗ ಇಲ್ಲಿ ಹೋಗಿದ್ದಾರೆ, ಇಲ್ಲಿದ್ದಾರೆ ನೋಡಿ ಸೌಮ್ಯ ಅವರು, ಫುಲ್ ಮಾಡ್ರನ್ ಡ್ರೆಸ್.
ಅಕ್ಕ ನೀರ್ ತರ್ಬೇಕು, ತಮ್ಮ ನೀರೆಲ್ಲ ಇಟ್ಕೊಂಬಂದು
ಈ ಲೊಕೇಶನಲ್ಲಿ ಇವಾಗ ತೆಗಿತಾ ಇದ್ದಾರೆ. ಇಲ್ಲಿ ಇವಾಗ ಮಾಡ್ರನ್. ಸೌಮ್ಯ ಈ ಕಡೆ ತಿರ್ಗು, ಹಂಗೆ ನಡ್ಕಬಾ. ಫುಲ್ಲು ಏನು ಫಾರಿನ್ ಹುಡುಗಿ ಥರ ಕಾಣಿಸ್ತಾವಳಲ್ವಾ? ಬಾ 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 ಬಾ. ಓ ಫಾರಿನ್. ಏನಾದ್ರು ಟಿಪ್ಸ್ ಇದ್ರೆ ಹೇಳಿ. ಕಾವ್ಯ ಅವರು ಸಣ್ಣ ಆಗ್ಬೇಕಂತೆ ಗಾಯ್ಸ್. ನಾನು
ತಿನ್ನಕ್ ಕಮ್ಮಿ ಮಾಡು ಅಂತ ಹೇಳ್ತೆ
ನಮ್ಮ ಸೌಮ್ಯ ಅವ್ರು ನೋಡಿ ಅಲ್ಲಿದ್ದಾರೆ, ಕಾಣಿಸ್ತಾ ಇದ್ದಾರಾ? ಫುಲ್ಲು ಮಾಡ್ರನ್ ಶೂಟ್ ನಡೀತಾ ಇದೆ ಇವಾಗ ನಮ್ಮದು.
ಅಕ್ಕ. ಇದನ್ನೆಲ್ಲ
ಇದು ಲೊಕೇಶನ್ ನೇಮ್ ಬಂದು ಬ್ಯಾಂಗ್ಳೂರ್ ಫಿಲ್ಮ್ ಸಿಟಿ. ಇದು ಸ್ಲಾಟ್ಸ್ ಥರ ಇರುತ್ತೆ, ನಂಗೆ ಅಷ್ಟೊಂದು ಗೊತ್ತಿಲ್ಲ. ಇವರು one thirty to eight thirty ತೊಗೊಂಡಿದ್ದು ಆಲ್ಮೋಸ್ಟ್.
ಪ್ಯಾಕೇಜ್ ಥರ ಇರುತ್ತೆ, ಚೆನ್ನಾಗಿತ್ತು. ಆ್ಯಂಡ್ ಇನ್ನೂ ನಾವು ತ್ರೀ ಲೊಕೇಶನ್ಸ್ ಅಂದರೆ ಅಲ್ಲಿ ಕಾನ್ಸೆಪ್ಟ್ ಮಾಡಿರ್ತಾರೆ, ಅದನ್ನು ಕವರ್ ಮಾಡೋಕ್ಕಾಗೇ ಇಲ್ಲ. ಅಂದರೆ ರೆಡಿ ಆಗೋದು, ಡ್ರೆಸ್ ಚೇಂಜ್ ಮಾಡೋದಕ್ಕೆ ಒಂದು ಹಾಫ್ ಆನ್ ಅವರ್ ಆಗಿಬಿಡುತ್ತೆ. ನೀವು ಏನಾದರೂ ಈ ಥರ ಪ್ಲ್ಯಾನ್ ಮಾಡಬೇಕು ಅಂತ ಇದ್ದರೆ ಒಂದು ದಿವಸದಲ್ಲಂತೂ ಆಗಲ್ಲ, ಅಂದರೆ ಹಾಫ್ ಡೇಲಿ ಆಗಲ್ಲ. ನೀವು ಮಾರ್ನಿಂಗ್ ಸ್ಲಾಟ್ ಕೂಡ ತೊಗೋಬೋದು. ಬಟ್ ಬಿಸಿಲಿತ್ತು ಆವಾಗ. ಈ ನೋಡಬೇಕು ಯಾವ ಥರ ಸೀಸನ್ ಅಂತ ನೋಡಿಕೊಂಡು ನೀವು ಫುಲ್ ಡೇ ತೊಗೊಂಡ್ರೆ ಎಲ್ಲನೂ ನೀಟಾಗಿ ಕವರ್ ಮಾಡ್ಬೋದು. ನಾವು ಇನ್ನೂ three to four locations cover ಮಾಡೋಕ್ಕೆ ಆಗಿಲ್ಲ. ತುಂಬ ಅಂದರೆ ಟೈಮ್ ತೊಗೊಬಿಡುತ್ತೆ ರೆಡಿ ಆಗೋಕ್ಕೆ, ಕಾಸ್ಟ್ಯೂಮ್ ಚೇಂಜ್ ಮಾಡೋಕ್ಕೆ. ಸೊ ಇವಾಗ ಈ ಲೊಕೇಶನಲ್ಲಿ ಮಾಡ್ತಾಯಿದ್ದಾರೆ. ಇದು ಅಂತೂ ತುಂಬಾ ಸಖತ್ತಾಗಿತ್ತು, ಒಂಥರ ಫಾರಿನಲ್ಲಿ ಶೂಟ್ ಮಾಡೋ ಥರ ಫೀಲ್ ಕೊಡುತ್ತೆ. ತುಂಬ ಚೆನ್ನಾಗಿ ಬಂದಿದೆ ವೀಡಿಯೋಸ್ ಕೂಡ, ನೋಡಿದ್ದೀರ ಅಲ್ವಾ?
ಸೌಮ್ಯ ಅವ್ರದ pre-wedding ನಮ್ದ ಗೊತ್ತಾಗ್ತಾ ಇಲ್ಲ. ಅವಾಗಿಂದ ಇದು ಮೂರನೇ ಡ್ರೆಸ್ ನಾನು ಚೇಂಜ್ ಮಾಡ್ತಾ ಇರೋದು. ಸಿಕ್ಕಿರೋದೇ ಚಾನ್ಸ್ ಅಂದ್ಬಿಟ್ಟು ಇವಾಗ ಇನ್ನೊಂದು ಮೂರೇ ಅಲ್ವಾ?
ಮೂರಾ? ಫಸ್ಟ್ ಯಾವುದು?
ಫಸ್ಟು ಅದು ಅದು ಬಿಟ್ಬಿಟ್ಟು ಇದು ಮೂರೇ. ಸೊ ಇವಾಗ ನಾನು ಕೂಡ ಫೋಟೋ ಚೂರು ವಿಡಿಯೋ ಮಾಡ್ಕೊಳ್ಳೋದ ಅಂತ ಹೋಗ್ತಾ ಇದ್ದೀವಿ, ನಾನು ಕಾವ್ಯ. ಸೊ ಬನ್ನಿ, ಸೌಮ್ಯ ಅವ್ರು ಎಲ್ಲಿದ್ದಾರೆ ನೋಡೋಣ. ಮಾಡ್ತಾರೆ. ಎಲ್ಲಿ ಹೋಯ್ತು ಡ್ರೋನು? ಹ್ಞೂ, ಅಲ್ಲೇ ಇದೆ ನೋಡಿ. ಇನ್ನೂ ಮುಗ್ದಿಲ್ಲ ಈ ಲೊಕೇಶನ್, ಕತ್ಲೆ ಆಗೋಯ್ತು. ಏಯ್ಟ್ ಓ ಕ್ಲಾಕಿಗೆ ಇರೋದು. ಸೊ ನೋಡಿ, ಸೊ ಅವಾಗಿಂದ ಕಾವ್ಯ ಅವರು ತುಂಬ photoshoot ತೆಗೆದು ಫುಲ್ ಸುಸ್ತಾಗ್ಬಿಟ್ಟಿದ್ದಾರೆ. ಒಂದು ರೌಂಡ್ ಸಣ್ಣ ಆಗಿದ್ದಾರೆ. ಸೌಮ್ಯ ಅವ್ರದ್ದಂತೂ ಇನ್ನೂ photoshoot ಮುಗ್ದಿಲ್ಲ, ನಾವೇ ಫುಲ್ photoshoot ಮಾಡ್ಕೋತಾ ಇದ್ದೀವಿ. ಒಂದೇ ಒಂದು ರೀಲ್ಸ್ ಮಾಡ್ಬಿಡೋಣ. ಹೊಡೆದೇ ಬಿಡ್ತಾಳೆ ಅವಳು ಮತ್ತೆ ಏನಾರು ಹೇಳಿದ್ರೆ. ನೋಡೋಣ ಏನು ಮಾಡ್ತಾಳೆ.
ನೋಡ್ತಾ ನೋಡ್ತಾ ಕತ್ತಲೆ ಕೂಡ ಆಗೇ ಹೋಯಿತು. ಸೊ ಇವಾಗ ಇಲ್ಲಿ ವೈಟ್ ಹೌಸ್ ಥರ ಚೆನ್ನಾಗಿತ್ತು ಇದು. ನಾವು ಸ್ವಲ್ಪ ಕನ್ಫ್ಯೂಸ್ ಆದ್ವಿ, ಇಲ್ಲಿಗೆ ರೆಡ್ ಡ್ರೆಸ್ ಹಾಕಿದರೆ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಸ್ವಲ್ಪ ಲೈಟ್ ಅನಿಸ್ತು ನನಗೆ ಕಲರ್. ಸೊ ನೋಡಿ ಇವಾಗ ನೈಟ್ ಹೊತ್ತಂತೂ ತುಂಬ ಚೆನ್ನಾಗಿ ಬರುತ್ತೆ, ಬಟ್ ಇಂಡೋರ್ ಚೆನ್ನಾಗಿರುತ್ತೆ, ಔಟ್ಡೋರ್ ಅಷ್ಟು ಚೆನ್ನಾಗಿರಲ್ಲ ನೈಟ್ ಹೊತ್ತು. ಇದು ಕೂಡ ತುಂಬಾ ಚೆನ್ನಾಗಿತ್ತು ಪ್ಲೇಸ್. ಇದು ಟ್ರೆಡಿಷ್ನಲ್ ಇದೆಲ್ಲ ಆ ಕಡೆ ಹೋಯ್ತಲ್ಲ, ಅದನ್ನು ಕವರ್ ಮಾಡೋಕ್ಕಾಗಿಲ್ಲ. ಈ ಕಡೆ ಏನೋ ಗ್ಲಾಸ್ ಹೌಸ್ ಥರ ಇತ್ತು, ಅದನ್ನೆಲ್ಲ ಕವರ್ ಮಾಡೋಕ್ಕೆ ಆಗಿಲ್ಲ. ಟೈಮ್ ಹೋಗೋದೇ ಗೊತ್ತಾಗಲ್ಲ ನಿಮಗೆ. ಆದರೂ ನಾವು
ಸೊ ಇವಾಗ ನೋಡಿ ಇಲ್ಲಿ ವೈಲಿನ್ ಬಾರಿಸ್ತಾ ಇದ್ದಾರೆ. ಆಲ್ರೆಡಿ ಟೈಮ್ ಸೆವೆನ್ ತರ್ಟಿ ಆಗಿದೆ, ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಆಶ್ಚರ್ಯದಲ್ಲಿ ನೋಡ್ತಾ ಇದ್ದಾರೆ.
ಗಾಯ್ಸ್, ಪಾಪ ಫುಲ್ ಸುಸ್ತಾಗ್ಬಿಟ್ಟು ಇಲ್ಲಿ ಕುತ್ಕೊಂಡಿದ್ದಾನೆ. ಯಾಕಲ ನಿಕ್ಕಿ, ಇನ್ನ ಮೂರು ಕಾಸ್ಟ್ಯೂಮ್ ಐತೆ. ಆಲ್ರೆಡಿ ಎಂಟು ಗಂಟೆ, ಇನ್ನೂ ಯಾವಾಗ ಮುಗಿಸ್ತಾರೋ ಗೊತ್ತಿಲ್ಲ.
ಮೂರಲ್ಲ ಇನ್ನೂ
ಚೆನ್ನಾಗೈತೆ ತಾನೇ ಇಲ್ಲಿ ನೋಡಿ ಗಾಯ್ಸ್, ಸಕ್ಕತ್ತಾಗಿದೆ. ನಿಮ್ಗೇನಾದರೂ pre-wedding ಪ್ಲ್ಯಾನ್ ಇದ್ರೆ ಬನ್ನಿ, ಬಟ್ ಸ್ವಲ್ಪ ಕಾಸ್ಟ್ಲಿ. ಸಕ್ಕತ್ತಾಗಿದೆ ಮಾತ್ರ ಪ್ಲೇಸ್. ನಾವು ಮಧ್ಯಾಹ್ನ ಎರಡು ಗಂಟೆಗೆ ಬಂದು ಇನ್ನೂ ಏನೂ ಕವರ್ ಮಾಡಿಲ್ಲ ಅಲ್ವೇನೋ? ಫಿಫ್ಟಿ ಪರ್ಸೆಂಟು ಆಗಿಲ್ಲ ಇನ್ನೂ ಅಂತ ಲೇಟು ಇವರು ಸಖತ್ತು.
ಸೌಮ್ಯ ಬರೀ ಲೇಟು ಡ್ರೆಸ್ಸಲ್ಲಿ.
ಬನ್ನಿ ಗಾಯ್ಸ್, ಇನ್ನೂ ಎಷ್ಟೊತ್ತು ಮಾಡ್ತಾರೆ ನೋಡೋಣ. ಇವತ್ತಂತೂ ಅಡ್ರೆಸ್ ಏನೋ ನಿಕ್ಕಿ?
Bengaluru fill film city
Bangalore film city Kanakapura ರೋಡಲ್ಲಿದೆ. Contact ಗೂಗಲಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬನ್ನಿ ಗಾಯ್ಸ್.
Kanakapura ರೋಡಿಂದ ಇನ್ನೂ ಒಳಗಡೆ ಬರಬೇಕು, ಕಗ್ಗಲಿಪುರ.
ಒಳಗಡೆ ಬರಬೇಕು. ಸಕ್ಕತ್ತಾಗಿದೆ, ಬನ್ನಿ ಇಂಟ್ರೆಸ್ಟ್ ಇದ್ದರೆ. ಆಯ್ತಾ photoshoot? ಇನ್ನೂ ಎಷ್ಟೈತೆ ಸೌಮ್ಯ?
ತುಂಬಾ ಡ್ರೆಸ್ ಇದೆ, ಬಟ್ ಅಷ್ಟೆಲ್ಲ ಆಗಲ್ಲ.
ನೀವು ಎಷ್ಟೈತೆ ಮತ್ತೆ?
ಎಷ್ಟು ಟೈಮು?
Seven forty.
ಇಲ್ಲೇ ಬೊಕ್ಕೆ ಇದೆ ನೋಡಿ.
ಹಾಂ ಹೌದು.
ಅವಳೆತ್ಕೊ ಬಂದಿರೋದು ಕಾವ್ಯ ನಂಗೆ ಬೇಕು ಅಂತ. ಇದೊಂದು ನೋಡಿ, ಯಾವ ಚೆನ್ನಾಗಿದೆ ಡ್ರೆಸ್ ಅಂತ ಕಮೆಂಟ್ ಮಾಡಿ.
ಇದಕ್ಕೊಂದ್ ಸ್ವಲ್ಪ ಐಗೆ ಇದಾಗ್ತಿದೆ ನೋಡು, ಶೈನಿಂಗ್.
ಯಾವ ಕಲ್ ಹಾಂ
ನೀವು ಕಾಲರ್ನ ಒಳಗಡೆ ಸೇರಿಸ್ಬೇಕು, ಅದು ಹೆಂಗ್ ಸೇರಿಸ್ತೀನಿ ನೋಡಿ.
ಒಂದೇ ಅಂತೆ ಕಾಸ್ಟ್ಯೂಮ್. ಇವಾಗ ನೋಡೋಣ ಬನ್ನಿ ಇದು ಯಾವ ಥರ ಬರುತ್ತೆ. ಇದು ಆದಮೇಲೆ ಮನೆಗೆ ಹೋಗೋದು ಅಷ್ಟೇ ಗಾಯ್ಸ್. ಹೆಂಗಿರುತ್ತೆ ಬನ್ನಿ ನೋಡೋಣ ಈ ಶೂಟ್. ನಿಕ್ಕಿ ಹೆಂಗೈತ ಕಾಸ್ಟ್ಯೂಮ್? ಸಕ್ಕತ್ತಾಗಿದೆ ನೋಡಿ ಗಾಯ್ಸ್ ಕಾಸ್ಟ್ಯೂಮ್. ನಿಮಗೇನಾದರೂ ಇಷ್ಟ ಆದರೆ ಕಮೆಂಟ್ ಮಾಡಿ, ಹೇಳ್ತೀವಿ ಅಲ್ವೇನೋ ನಿಕ್ಕಿ? ಇಲ್ಲಿ ಮಾಡ್ತಾ ಇರೋದು ಮಹಾರಾಜ ಕಾನ್ಸೆಪ್ಟ್. ಎಷ್ಟೊತ್ತಾಗುತ್ತೋ ನೋಡೋಣ ಬನ್ನಿ. ಆಲ್ರೆಡಿ ಏಯ್ಟ್ ಓ ಕ್ಲಾಕ್ ಬಿಡ್ತಾರೋ ಏನೋ ಗೊತ್ತಿಲ್ಲ.
ಸೊಳ್ಳೆ ಸೊಳ್ಳೆ ಕಚ್ಚುತ್ತೈತೆ ಇಲ್ಲಿ.
ಮಾತಾಡಬೇಕು. ಸೊ ನೋಡಿ ಗಾಯ್ಸ್, ಇನ್ನೂ photoshoot ಮುಗ್ದಿಲ್ಲ. ಟೈಮ್ ನೋಡಿ
ಏಳು ಗಂಟೆ ಮೇಲೆ ಇಲ್ಲಿ ಯಾರು ಇರಬೇಡಿ, ಒಂದು ಕೋಟಿ ಸೊಳ್ಳೆಗಳವೆ.
ಏಯ್ಟ್ ಟೆನ್ ಆಗಿದೆ. ಸೊಳ್ಳೆ ಅಂತೂ ತುಂಬ ಕಷ್ಟ ಇದೆ ನೋಡಿ, ಇಲ್ಲಿ ಎಷ್ಟು ಓಡಾಡ್ತಾ ಇದೆ ಅಂತ. ಇನ್ನೂ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಅಲ್ಲಿ ನೋಡು, ಅವೆರಡು ಲೊಕೇಶನ್, ಮೂರು ಲೊಕೇಶನ್ ಇತ್ತು. ಆ ಮೂರು ಲೊಕೇಶನ್ ಕವರ್ ಮಾಡೋಕ್ಕಾಗಿಲ್ಲ. ಅದನ್ನ ಏನು ಮಾಡ್ತಾಳೋ ಗೊತ್ತಿಲ್ಲ. ಅದಕ್ಕೆ ಅಂತ ತುಂಬ ಇನ್ವೆಸ್ಟ್ ಮಾಡಿದಾಳೆ. ಇನ್ನೂ ತ್ರೀ ಡ್ರೆಸ್ ಹಾಕಬೇಕು, ಬಟ್ ಮುಗೀತು ಇಷ್ಟೇ ಅನ್ಸುತ್ತೆ, ಗೊತ್ತಿಲ್ಲ. ಹೆಂಗಿತ್ತು pre-wedding shoot ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲೊಂದು ನೋಡಿ ಎಷ್ಟು ಚೆನ್ನಾಗಿದೆ, ಇಲ್ಲೂ ಮಾಡ್ಸೋಕ್ಕಾಗಲಿಲ್ಲ. ಮತ್ತು ಅದೊಂದು ಟ್ರೆಡಿಷ್ನಲ್ ಅನ್ಸುತ್ತೆ, ಫುಲ್ ಟ್ರೆಡಿಷ್ನಲ್ ಸಕ್ಕತ್ತಾಗಿತ್ತು ಹಂಚಿನ ಮನೆ.
ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿದೆ ಹಳ್ಳಿ ಮನೆ. ಇದು ಸಿಗಲಿಲ್ಲ ಅವಳಿಗೆ, ಎಷ್ಟು ಸಕ್ಕತ್ತಾಗಿತ್ತು. ಸೆವೆಂಟೀನ್ ತೌಸಂಡ್ ಕೊಟ್ಟು ಈ ಪ್ರಾಪರ್ಟಿ ಇವಾಗ ಮಿಸ್ ಆಗ್ತಿದೆ ಅವಳು. ಬಟ್ ಟ್ರೆಶ್ ಟ್ರೆಡಿಷ್ನಲ್ ಡ್ರೆಸ್ಸು ಯಾವುದೂ ತಂದಿರಲಿಲ್ಲ, ಬಟ್ ಟ್ರೈ ಮಾಡ್ಬೋದಿತ್ತು. ಸ್ಯಾರಿ ಒಂದಿತ್ತು, ಅದರಲ್ಲಾದರೂ. ಸಕ್ಕತ್ತಾಗಿದೆ ಮಾತ್ರ. ನೆಕ್ಸ್ಟ್ ನೋಡೋಣ, ಪೋಸ್ಟ್ ವೆಡ್ಡಿಂಗ್ ಶೂಟ್ ಮಾಡಿಸ್ತಾರ ಅಂತ. ಮಸ್ತಾಗಿದೆ ಮಾತ್ರ, ನೈಸ್. ಲೈಟ್ ಆಫ್ ಮಾಡ್ತವ್ರಂತೆ. ಯಾವಾಗ ಒಳ್ಳೆ ವಿಡಿಯೋ ಸಿಕ್ತು, ಆಫೇ ಮಾಡ್ಬಿಟ್ಟ. ಈ ಥರ ಬರುತ್ತೆ ಇಲ್ಲಿ, ಎಲ್ಲ ಕಡೆಯಿಂದ ಹಾಕೊಂಡು ಮಾಡ್ಕೊಂಡು ಬರ್ತಾವ್ರೆ. ಸೊ ಸೌಮ್ಯ ಅವ್ರಿಗೆ ಇದೊಂದೇ ಗಟ್ಟಿ ನೋಡೋದಲ್ಲಿ.
ಕಾವಿನ ಕೈಲಿ ಕೊಟ್ಟು ಕಳ್ಸು.
ಇದು ಫೈನಲ್ ನೋಡೋದ, ಇನ್ನೂ ಆಫ್ ಮಾಡಿಲ್ಲ. ಏನು ಮಾಡ್ತಾರೋ ಯಾವುದು ಫೈನಲ್ ಡ್ರೆಸ್. ಇದಕ್ಕೆ ತಂದಿರ್ಲಿಲ್ವ ನೀವು ಯಾವುದೋ ಡ್ರೆಸ್ಸು? ಸೊ ಡ್ರೋನ್ ಎಲ್ಲ ಆಗಲ್ಲ ಅನಿಸುತ್ತೆ. ಸೊ ಇವಾಗ ಫೈನಲ್ ಔಟ್ಫಿಟ್ ಇದೆ, ಇಲ್ಲಿ ಮಾಡ್ಸಕ್ಕೆ ಹೋಗ್ತಾ ಇದ್ದಾರೆ. ಈ ಹ್ಯಾಟ್ ಬೇರೆ ಇದೆ, ನೋಡೋಣ ಗಾಯ್ಸ್ ಬನ್ನಿ. ಸಕ್ಕತ್ತಾಗಿದೆ ಇದು ಪ್ಲೇಸ್. ಹ್ಯಾಟ್ ಅವಳು ಹಾಕೊಂಡಿಲ್ಲ, ನಾನೇ ಹಾಕೊಂಡಿದ್ದೀನಿ. ಹೆಂಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಪ್ಲೇಸ್ ಮಾತ್ರ ಸಕ್ಕತ್ತಾಗಿದೆ. ಇಲ್ಲಿ ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡ್ತಾ ಇದ್ದಾರೆ. ಸೊ ನೋಡೋಣ ಹೆಂಗಿರುತ್ತೆ ಇಲ್ಲಿ ಅಂತ, ನೋಡ್ತಾ ಇರಿ. ಇನ್ನು ಅನದರ್ ಒಂದು ಟೆನ್ ಮಿನಿಟ್ಸ್ ಅಷ್ಟೇ ಅನಿಸುತ್ತೆ ಲೈಟ್ ಕೊಡೋದು. ಅದಾದಮೇಲೆ
ಜಾಸ್ತಿ ಆಯ್ತು ಲೈಟಿಂಗ್ ಮೇಡಮ್ಗೆ. ಗುರು ಚೂರು ಹಿಂದೆ ಬಾ, ಲೈಟಿಂಗ್ ಜಾಸ್ತಿ ಆಯ್ತು ಮೇಡಮ್. ಈ ಕಡೆ ಈ ಕಡೆ ಬಂದ್ಕೊಡು, ಈ ಕಡೆ ಬಂದ್ಕೊಡು.
ಫೈನಲಿ ಇದೇ ಏನಪ್ಪ place. Bye bye, tata, bye bye. ಮತ್ತೆ ಯಾವಾಗ ಸಿಗ್ತೀವೋ ಗೊತ್ತಿಲ್ಲ. ನಾನು ಒಂದು ಪ್ಲ್ಯಾನ್ ಮಾಡೋಣ ಅಂದ್ಕೊಂಡಿದ್ದೀನಿ, ಯಾವಾಗ ಆಗುತ್ತೋ ನೋಡೋಣ.
ನಾನೊಂದ್ಸಲ ಹಾಕೊಂತೀನಿ ಕೊಡಿ.
ಏನು ಅನಿಸ್ತಾ ಇದೆ ನಿಮಗೆ ಕಾವ್ಯ, pre-wedding ಬಂದು?
ಅಯ್ಯೋ ಸಾಕಾಗಿದೆ. ನಮ್ಗೆ ಬಿಟ್ರೆ ಸಾಕು, ಮನೆಗೆ ಹೋಗಿ ಮಲ್ಕೊಂತೀವಿ. ಮೇಕಪ್ ಆರ್ಟಿಸ್ಟ್ ಬಾಯ್.
ನನಗೆ ವೀಡಿಯೋ ಫೋಟೋ ಜಾಸ್ತಿ ಸಿಕ್ಕೇ ಇಲ್ಲ ಗಾಯ್ಸ್, ತುಂಬ ಬೇಜಾರಾಗ್ತಿದೆ. ಇನ್ನೂ ಎರಡು ಡ್ರೆಸ್ ತಂದಿದ್ದೆ, ಇವ್ರು ಆಗಲ್ಲ ಅಂದ್ಬಿಟ್ರು. ಇನ್ನೊಂದು ಸಲ ಬಂದೇ ಬರ್ತೀನಿ ನೋಡಿ. ಇವಳು ತಗೊಟ್ಟಿದ್ದಾಳೆ, ಫೋಟೋಗ್ರಾಫರ್ ಹೇಳ್ತಾರೆ ನಾನು. ಸೊ ಸಪ್ರೇಟಾಗಿ ನಾನು ಫೋಟೋ ಮಾಡ್ಸೋಕ್ಕೆ ಬರ್ತೀನಿ, ನೋಡೋಣ.
ಸರ್ ಇವ್ರು ನೋಡಿದ್ರೆ video not allowed, not allowed.
ಇದು ಏ ಸುಮ್ಮನಿರಿ ಗಾಯ್ಸ್, ಸಖತ್ತಾಗಿದೆ. ಇವಾಗ ಆ ವಿಡಿಯೋ ಆಫ್ ಮಾಡೋಕ್ಕೆ ಇಷ್ಟ ಆಗ್ತಾಯಿಲ್ಲ, ಅಷ್ಟು ಚೆನ್ನಾಗಿದೆ. ನನಗೂ ಮತ್ತೆ ವೀಡಿಯೋ ಫೋಟೋ ಮಾಡಿಸ್ಬೇಕು ಅಂತ ತುಂಬ ಆಸೆ ಆಗ್ತಿದೆ. ನಿಂಗೇನು ಅನಿಸ್ತಾ ಇದೆ?
ನಮ್ಗೆ ಹೆಂಗ್ ಬೇಕು ಹಂಗೆ ಏನಾದ್ರು ನಾವು ಎಕ್ಸ್ಪೆಕ್ಟ್ ಮಾಡೋದ್ರಿಂದ ನಿನ್ಗೆ ನಾವೇ ಹೇಳಪ್ಪ, ನಿನ್ಗೆ ಏನು ಅನ್ಸುತ್ತೆ ಹೇಳಿ ಮೇಡಮ್.
ಹ್ಞೂ, ಹಂಗೆ ಇಲ್ಲೂ ಹೇಳಿ, ನಾವು ಯೂಟ್ಯೂಬಲ್ಲಿ ಹಾಕ್ಕೊಡ್ತೀವಿ.
ನೀವು ಬಂದ್ಬಿಟ್ಟು ಮಧ್ಯದಲ್ಲಿ ನಮ್ಗೆ ಫೋಟೋ ತೆಗಿಲಿಲ್ಲ ಅನ್ಬಾರ್ದು, ಈಗಲೇ ಹೇಳಿದ್ದೀನಿ.
ಹೇಳ್ತೀನಿ ನಾನು.
ತೆಗ್ದಿದ್ರೆ ತೆಗ್ದ್ರೆ ಡಿಲೀಟ್ ಮಾಡ್ತೀನಿ ಹಂಗಾದ್ರೆ.
ಯಾಕೆ?
ಹಾಯ್ ಮನು ಮತ್ತೆ ರಾಜು, ಎಚ್ ಡಿ ಫೋಟೋಗ್ರಫಿ ಇವ್ರ ಕಡೆಯಿಂದ ಇವತ್ತು ಒಳ್ಳೆ ಚೆನ್ನಾಗಿ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ. ಆಕ್ಚುಲಿ ನಮ್ಗೆ ಯಾವ ತರ ಬೇಕೋ ಆ ತರ ನಮ್ಗೆ ಔಟ್ಪುಟ್ ಬಂದಿದೆ. ಸೊ ಆಕ್ಚುಲಿ ಬಟ್ ಆದ್ರೂ ಅಲ್ಪ ಸ್ವಲ್ಪ ಕಾಟ ಕೊಟ್ಟು ಫೈನಲಿ ಔಟ್ಪುಟ್ ಚೆನ್ನಾಗಿ ಬಂದಿದೆ.
ತಿನ್ನ
ಇನ್ನೂ ಗೊತ್ತಿಲ್ಲ, edit ಮಾಡಿದ್ಮೇಲೆ ಗೊತ್ತಾಗುತ್ತೆ.
Thank you, thank you for the whole team.
ಇವ್ರ ಫೋಟೋ ತಕ್ಕೊಟ್ಟಿಲ್ಲ ಇವರು. ಇವ್ರ ಹೆಸರೇನು?
ಇವ್ರು ಅಲ್ಲಿ ಕೂತ ನೋಡಿ ಅಲ್ಲಿ.
ಅವ್ರು ಅವರು ಯೂಟ್ಯೂಬರ್
ಅಲ್ಲ, ಏನದು?
ಹಾಂ ಹೇಳಿ.
ನಮ್ಮ ತಂಗಿ pre-wedding shoot ಅಲ್ಲಿ ಇದ್ದೀವಿ. ನಮ್ಮ ಜೊತೆ ಇವತ್ತು ಫೋಟೋಗ್ರಫಿ ಮಾಡ್ತಿರೋದು S D photography from Mysore, Manu and team. Manu, Raju ಹಾಗೆ ಹೇಮಂತ್ ಅಂತ ಸಖತ್ತಾಗಿ ಮಾಡ್ಕೊಟ್ಟಿದ್ದಾರೆ. ತುಂಬಾ ಪೇಷನ್ಸ್ ಆಗಿ, ತುಂಬಾನೇ ಫ್ರೆಂಡ್ಲಿ ಆಗಿ ಮಾಡ್ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಲೊಕೇಶನ್ ಕವರ್ ಮಾಡಿದ್ದಾರೆ. ಒಂದು ಟೂ ಮಾತ್ರ ಪೆಂಡಿಂಗ್ ಇತ್ತು. ನಿಮ್ಗೆ ಹೇಗೆ ಅನ್ಸ್ತು ಅಂತ ಕಂಟಿನ್ಯೂ ಮಾಡಿ ಹೇಳಿ.
ಆಕ್ಚುಲಿ ಔಟ್
ಲೈಟು ನಮ್ಮ ಮನೇಲಿ ಅವತ್ತು ಲಾಸ್ಟಲ್ಲಿ ಯಾರು ನಾನೇ ಲಾಕ್ ಮಾಡಿದ್ದು.
ಎಲ್ಲಿ?
ಹ್ಞೂ,
ನಾನು ಆನ್ ಮಾಡಿದ್ದೆ ಸರಿ, ನೀನು ಆಫ್ ಮಾಡೋದು ನಿನ್ ಜವಾಬ್ದಾರಿ.
ಏನಕ್ಕೆ?
ನಾನು ಅದು ಏಯ್ಟ್ ಹಂಡ್ರೆಡ್ ಕೊಟ್ಟು ಆರ್ಡರ್ ಮಾಡಿದ್ದೆ pre-wedding photoshoot ಗೆ ಅಂತ.
ಮತ್ತೆ ಮನೆಗೆ ಹೋಗ್ಬಿಟ್ಟು ಮಾಡ್ಲಾ?
ಆ ಸೆಟ್ಟು ಹೆಂಗ್ ಬರ್ತಿತ್ತು ಗೊತ್ತಾ?
ಹ್ಞೂ, ಎಲ್ಲ ಪ್ಯಾಕ್ ಮಾಡ್ತಾ ಇದೀವಿ ರೀ. ಸರಿ, ಸೊ ಎಲ್ಲ ಪ್ಯಾಕ್ ಆಯಿತು ಗಾಯ್ಸ್.
ವಾಕೆಲ್ಲ
ಇವಾಗ ಹೋಗೋದು. ಮೇಕಪ್ ಗರ್ಲ್ದು ಎಲ್ಲ ಪ್ಯಾಕ್ ಆಗಿದೆ, ನಮ್ಮದು ಆಗಿದೆ. Back to home. ನಮ್ಮ ಪಾಪು ಏನು ಮಾಡ್ತಾಯಿತ್ತೋ ಗೊತ್ತಿಲ್ಲ.
ಟೇಬಲ್ ಆಗಿಲ್ಲ ಅಲ್ಲಿ.
ಅಮ್ಮು ಬಿಟ್ಬಿಟ್ಟು ಬಂದಿದ್ವಿ ನಮ್ಮ ಅಣ್ಣನ ಮಗಳನ್ನ. ಅವಳು ಇರಲ್ಲ ಅಂತ ಹಠ ಮಾಡ್ಕೊಂಡು ಹೋಗ್ತಾವಳಂತೆ.
ಏನ್ ಬೇಡ.
ಸೊ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಡ್ತಾ ಇದ್ದಾರೆ. ಬಾಯ್ ಬಾಯ್. ತಮ್ಮ ಹೆಂಗಿತ್ತು pre-wedding?
ಚೆನ್ನಾಗಿತ್ತು. ಇನ್ನ ಅದು ವಿಡಿಯೋ ಎಡಿಟ್ ಆಗಿ ಬಂದ್ಮೇಲೆ ಗೊತ್ತಾಗುತ್ತೆ ರಿಯಾಲಿಟಿ ಏನು ಅಂತ.
ಹ್ಞೂ
ಬಟ್ ಓಕೆ ಓಕೆ, ನಾನು ಅನ್ಕೊಂಡು ಇದು ಇನ್ನೂ ತುಂಬ ಟಯರ್ಡ್ ಆಗುತ್ತೆ ಅಂತ, ಅಷ್ಟೊಂದೇನು ಟಯರ್ಡ್ ಆಗಿಲ್ಲ, ಎನರ್ಜೆಟಿಕ್ ಆಗಿ ಇದು ಮಾಡಿದೆ.
ಹ್ಞೂ ಸೊ
ಸೂಪರ್ ಆಗಿ ಚೆನ್ನಾಗಿ.
ಹೇಗೋ ಕೋಳಿ ಮರಿಗಳು ಹಿಡ್ಕೊಂಡು.
ಲೈಟೆಲ್ಲ ನೋಡಿ ಆಫ್ ಮಾಡಿಬಿಟ್ಟವ್ರೆ.
ಎರಡು ನೀನ್ ಯಾಕೆ ಎರಡು? ಅವಳೆಲ್ಲೋ.
ಹೇ, ಲೆಹಂಗಾದಲ್ಲಿ ಮಾಡಿಸ್ಬೋದಾಗಿತ್ತಲ್ವಾ? ಸೊ ಮನೆಗೆ ಹೋಗ್ತಾ ಇದ್ದೀವಿ ಗಾಯ್ಸ್. ಮತ್ತೆ ಯಾವಾಗ ಬರ್ತೀವೋ ನೆಕ್ಸ್ಟ್ ನಿಕ್ಕಿ pre-wedding ಬರ್ತೀವಿ. ಅಲ್ಲಿವರೆಗೂ ನಾವೇನೋ ಆಫ್ ಮಾಡ್ಬಿಡ್ತಾರೆ ಅಂದ್ಕೊಂಡ್ವಿ, ಬಟ್ ಆಫ್ ಮಾಡಿಲ್ಲ. ಫೋಟೋಗ್ರಾಫರ್ಸ್ ಎಲ್ಲ ಅವರು ಕೂಡ ಪ್ಯಾಕ್ ಮಾಡ್ಕೊತವ್ರೆ. ನಾವು ಕೂಡ ಪ್ಯಾಕ್ ಮಾಡ್ಕೊಂಡು ಹೊರಡ್ತಾ ಇದ್ವಿ.
ನಿಕ್ಕಿ ಬೆಳಗ್ಗೆಯಿಂದ ಕಷ್ಟಪಟ್ಟು ಮಾಡಿರೋದಕ್ಕೆ ನಿಕ್ಕಿಗೆ ನಾಯ್ಡು ಹೋಟೆಲಲ್ಲಿ ಟ್ರೀಟ್ ಕೊಡಿಸ್ತವ್ರೆ.
ನಿಕ್ಕಿ ಅಟ್ಲೀಸ್ಟ್ ಒಂದ್ ಕೆಜಿ ಸಣ್ಣ ಆಗಿರ್ತಾನೆ ಇವತ್ತು.
ಏನು ಅಷ್ಟೊಂದು ಏನು ಭಾರಿ ಏನು ಕಷ್ಟ ಆಗಿಲ್ಲ, ಸ್ವಲ್ಪ ಕಷ್ಟ ಆಗಿರ್ತದೆ ಅಷ್ಟೇ ಅಲ್ವೇನ ನಿಕ್ಕಿ? ಸೊ ಬನ್ನಿ ಇವಾಗ.
ಕಷ್ಟ ಏನಿಲ್ಲ.
ಫುಲ್ಲು ಟಯರ್ಡ್ ಆಗಿದೆ, ಹೊಟ್ಟೆ ತುಂಬ ಊಟ ಮಾಡ್ಬೇಕು ಅಂತ ನ್ಯೂ ನಾಯ್ಡು ಹೋಟೆಲ್ಗೆ ಹೋಗ್ತಾ ಇದೀವಿ ಗೊತ್ತಾ?
ಊಟ ಮಾಡ್ಕೊಂಡು ಬೆಳಗ್ಗೆಯಿಂದ ಫೋಟೋ ನಿಂತು ನಿಂತು.
ಹೌದಾ, ಸರಿ ಬನ್ನಿ ಗಾಯ್ಸ್.
ಇನ್ನೊಂದು ಗೌನ್
ಹಾಕೋ ಕಾವ್ಯ.
ಎಲ್ಲದೂ ಸಖತ್ತಾಗಿ ಬಂದಿದೆ.
ನಾನು ಒರ್ಸ್ಲೇ ಇಲ್ಲ.
ಹ್ಮ್ ಹೊಸದಿದೆ.
ಬನ್ನಿ, ಇವತ್ತೊಂದಿನ ಇಲ್ಲೇ ರೆಸ್ಟ್ ಮಾಡ್ಕೊಂಡು ಹೋಗಿ.
ಹ್ಮ್
ಏ ಬನ್ನಿ, ಎಲ್ಲ ನೀಟಾಗಿ ಬೆಳಗ್ಗೆಗೆ ಎತ್ಕೊಡ್ತೀನಿ, ಸಪ್ರೇಟ್ ಸಪ್ರೇಟ್ ಆಗಿ ತಗೋ ಹೋಗೋರಂತೆ.
So finally reached home. ಬಂದಿದ್ದೀವಿ. ನಮ್ಮ ಪಾಪು ಏನು ಮಾಡ್ತಿದ್ ನೋಡೋಣ, ರಿಯಾಕ್ಷನ್ ಬನ್ನಿ.
ಇಳೀರಿ ಕೆಳಗಡೆ.
ಚೋಟೆ, ಏ
ಕೊಡು ಲೆಹಂಗಾ, ಆಮೇಲೆ ಇವ್ರದ್ದು ಬ್ಲೂ ಕಲರ್ ಗೌನ್
ಹಾಯ್ ಚೋಟಿ, ಐಸ್ ಕ್ರೀಮ್ ಕೊಡ ಬೇಬಿಗೆ. ಎಲ್ಲಿ ice cream?
ಇಲ್ಲೇ ಹಾಕ್ಬಿಡ್ತೀನಿ ರೆಂಟಲ್ದು ಕಾರಲ್ಲೇ ಒಂದ್ಸತಿ.
Ice cream ice
ಎಲ್ಲ
ಇದೊಂದೇನೋ ನಿನ್
cream.
Shoe ಎಲ್ಲ ತುಂಬಬೇಕತ್ರೊಳಗೆ.
ಲೆಹಂಗಾ.
ಶೂಸು.
ಮನೆಗೆ ಬಂದ್ವಿ. ಯಪ್ಪ, ಟೈಮ್ ಬನ್ನಿ ತೋರಿಸ್ತೀನಿ ಎಷ್ಟೊತ್ತಾಗಿದೆ ಅಂತ. ಟೈಮ್ ನೋಡಿ, ಲೆವೆನ್ ತರ್ಟಿ. ನಾವು ಬೆಳಗ್ಗೆ ಹೋಗಿದ್ದು ಸಿಕ್ಸ್ ತರ್ಟಿ. ಸಾಕಪ್ಪ, ಆಟ ಆಡಪ್ಪ ಎಲ್ಲರ ಜೊತೆ. ಏನು ಮಾಡ್ತಾಯಿದ್ರಿ ಮಾರ್ನಿಂಗಿಂದ ಬೇಬಿ? How was it playing? Bag ತಗೊಬರುತ್ತೆ ಬಾ ಶಿಕ್ಕಿ. ಏನು ಮಾಡ್ತಿದ್ ಬೇಬಿ ಬೆಳಗ್ಗೆಯಿಂದ? ಬ್ಯಾಗ್ ತಗೊಬರ್ತದೆ ಬಾಪ, ಬ್ಯಾಗ್ ತಗೊಬರ್ತಿದ್ದಾರೆ. ಸೊ ಇದಾಗಿತ್ತು ಇವತ್ತಿನ vlog. ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.